ಅಧ್ಯಕ್ಷರನ್ನ, ಸರ್ವ ಸದಸ್ಯರನ್ನ ಹಾಗೂ ಊರಿನ ಗ್ರಾಮಸ್ಥರನ್ನ ಹಾಗೂ ಆ, ಗ್ರಂಥಪಾಲಕರಾಗಿರುವಂತಹ ಆ, ಭೀಮಣ್ಣ ಆ, ಪೂಜಾರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಕೊಡಿಸ್ತೀನಿ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಎಚ್ ಪಿ ಶಾಲೆಯ ಎಲ್ಲ ಆ, ಗುರು ಗುರು ಗುರುಮಾತೆಯರನ್ನ, ಗುರು ಹಿರಿಯರ- ಗುರು ಗುರುಗಳನ್ನ ಮತ್ತು ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಆ, ಗ್ರಂಥಾಲಯದ ಧ್ವಜಾರೋಹಣ ಕಾರ್ಯಕ್ರಮವನ್ನ ಆ, ಅಂದಪ್ಪ ಕೋಳೂರವರು, ರಾಜ್ಯದ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಅಂದಪ್ಪ ಕೋಳೂರವರು ಹಾಗೂ ಗ್ರಂಥಪಾಲಕರಾಗಿರುವಂತಹ ಆ, ಭೀಮಣ್ಣನವರು ನೆರವೇರಿಸಿಕೊಡ್ಬೇಕಂದವರಲ್ಲಿ ವಿನಂತಿಸಿಕೊಳ್ತೇನೆ. ಜನಗಳೇ, ಸೆಲ್ಯೂಟ್! ಏಕ್ ಸಾಥ್ ರಾಷ್ಟ್ರಗೀತೆ ಶುರು ಕರ್.
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಸ ಮಾಗೆ ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಆ ನಂತರ ಏ, ಮೊದಲ ಧ್ವಜಾರೋಹಣ ಆದ ನಂತರ ಧ್ವಜವಂದನೆ ನಂತರ ಸ್ವೀಕರಿಸಲಾಗ್ತದ. ಅವಾಗ ಮ- ಪಥಸಂಚಲನ ಬರ್ತದ. ಅಲ್ಲಿ ಮಠ.
ರೆಡ್ ವಿಶ್ರಮ್ ರೆಡ್ ಸಾವಧಾನ್.